ನಮಸ್ಕಾರ ಎಲ್ಲರಿಗೂ. ನಾವು ನಿನ್ನೆ ನೋಡಿದ್ವಿ ಪಾರ್ಟ್ ಒನ್, ಸೊ ಆರನೇ ತರಗತಿಯ ಗಣಿತ ಪ್ರಕಾಶ, ಸೊ ನ್ಯೂ ಸಿಲೆಬಸ್ ಪ್ರಕಾರ ನಾವಿವತ್ತು ನೋಡ್ತಾ ಇದ್ದೀವಿ ಅಧ್ಯಾಯ ಒಂದು, ಗಣಿತದಲ್ಲಿ ವಿನ್ಯಾಸಗಳು. ಇವತ್ತು ಪಾರ್ಟ್ ಟೂ ನೋಡೋಣ. ನೀವು ಇನ್ನೂ School Tech Karnataka ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿರಿ. ನಾ ಇವತ್ತಿನ ದಿನ ಈ ಪಾಠದ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನ ನೋಡೋಣ. ಅಂದ್ರೆ ಭಾಗ ಎರಡು, ಇನ್ನೊಂದು ಬರುತ್ತೆ ಭಾಗ ಮೂರು, ಸೊ ಅದನ್ನ ನಾಳೆ ಅಪ್ಲೋಡ್ ಮಾಡ್ತೀವಿ. ಅದಾದ್ಮೇಲೆ ನೋಡೋಣ ಏನೇನಿದೆ. ಇದು ಎಕ್ಸಾಂಪಲ್ ಇದೆ, ಇನ್ ಬಿಟ್ವೀನ್ ಪುಸ್ತಕದಲ್ಲಿ ಇದನ್ನು ಕೊಟ್ಟಿದ್ದಾರೆ. ಮುಂದಿನ ವಿನ್ಯಾಸವನ್ನು ನೋಡೋಣ. ಒಂದು ಈಕ್ವಲ್ ಟು ಒಂದು, ಅದಾದ್ಮೇಲೆ ಒಂದು ನಾಲ್ಕು ಒಂಬತ್ತು ಹದಿನಾರು ಇಪ್ಪತ್ತೈದು ಮೂವತ್ತಾರು. ಸೊ ಇದನ್ನೇನ್ ಮಾಡಿದ್ದಾರೆ, ಒಂದನ್ನ ಹೇಳಿದ್ದಾರೆ ಒಂದು ಎರಡು ಒಂದು, ಒಂದು ಎರಡು ಮೂರು ಎರಡು ಒಂದು, ಅಂದ್ರೆ ಏರಿಕೆ ಕ್ರಮದಲ್ಲಿ ಬರೆದು ಮತ್ತೆ ಇಳಿಕೆ ಕ್ರಮದಲ್ಲಿ, ಏರಿಕೆ ಕ್ರಮದಲ್ಲಿ ಬರೆದು ಇಳಿಕೆ ಕ್ರಮದಲ್ಲಿ ಬರೆದಿದ್ದಾರೆ. ಸೊ ನಮಗೆ ಇದರಲ್ಲಿ ಒಂದು ಶ್ರೇಣಿ ಸಿಗುತ್ತೆ. ಎಣಿಕೆ ಸಂಖ್ಯೆಗಳನ್ನು ಮೇಲಕ್ಕೆ ಮತ್ತು ಕೆಳಕ್ಕೆ ಕೂಡಿದಾಗ ವರ್ಗ ಸಂಖ್ಯೆಗಳನ್ನು ಪಡೆಯುವ ಮತ್ತೊಂದು ವಿಧಾನ ಇದು ತಿಳಿಸುತ್ತದೆ. ಇವೆಲ್ಲ ಏನಾಗಿವೆ ಅಂದ್ರೆ ವರ್ಗ ಸಂಖ್ಯೆಗಳು. ನೀವು ಇದೇ ರೀತಿ ಚಿತ್ರಾತ್ಮಕ ವಿವರಣೆಯನ್ನು ಕಂಡುಹಿಡಿಯಬಲ್ಲಿರಾ? ಇದಕ್ಕೆ ಒಂದು ಚಿತ್ರ ಅಂದ್ರೆ ಅವ್ರು ಕೊಟ್ಟಿದ್ದಾರೆ, ಒಂದು ಚಿತ್ರವನ್ನ ಕಂಡುಹಿಡಿಯೋಣ. ಹೆಂಗಂದ್ರೆ ಉತ್ತರ ಹೌದು, ಚಿತ್ರದಲ್ಲಿ ತೋರಿಸಿರುವಂತೆ ಚಿತ್ರಾತ್ಮಕ ರಚನೆ ಮಾಡಬಹುದು. ಇದನ್ನ ಹೆಂಗ್ ಮಾಡ್ಬೇಕಪ್ಪ ಅಂತಂದ್ರ ಮೊದಲನೇದು ಒಂದಿದೆ, ಇದು ಒಂದು, ಹಾ ಒಂದು ಡಾಟ್ಗೆ ಒಂದು ಚೌಕ್ ಹಾಕಿ, ಆಯ್ತಾ? ಸೊ ಅದಾದ್ಮೇಲೆ ಅದಕ್ಕೆ ಒಂದಂತ ಬರೀರಿ. ಅದಾದ್ಮೇಲೆ ಎರಡನೇದು ಎಷ್ಟಿದೆ, ನಾಲ್ಕಿದೆ. ಒಂದು ಎರಡು ಮೂರು ನಾಲ್ಕು, ಈ ನಾಲ್ಕಕ್ಕೊಂದು ಚೌಕ್ ಹಾಕಿ, ಆಯ್ತಾ? ಸೊ ಅದಕ್ಕೆ ಏನಂತ ಕೊಡಿ, ನಾಲ್ಕು. ಅದಾದ್ಮೇಲೆ ಒಂಬತ್ತು ಬರುತ್ತೆ, ಒಂದು ಎರಡು ಮೂರು, ಅದಾದ್ಮೇಲೆ ಇದು ಆರು, ಇದು ಒಂಬತ್ತು, ಒಂಬತ್ತಕ್ಕೊಂದು ಚೌಕ್ ಹಾಕಿ, ಸೊ ಅದು ಬರುತ್ತೆ ಒಂಬತ್ತು. ಅದಾದ್ಮೇಲೆ ನೆಕ್ಸ್ಟ್ ಹದಿನಾರು ಇದೆ, ಇದು ನಾಲ್ಕು ನಾಲ್ಕಲೆ ಹದಿನಾರು ಬರುತ್ತೆ. ಹದಿನಾರಕ್ಕೊಂದು ಚೌಕ್ ಹಾಕಿ, ಎಲ್ಲದಕ್ಕೂ ಒಂದೊಂದು ಚೌಕ್ ಹಾಕೊಂಡು ಈ ಒಂದು ಪ್ಯಾಟರ್ನ್ ಅಲ್ಲಿ ಇದನ್ನ ನಾವು ಸೂಚಿಸಬಹುದು ಅಥವಾ ಚಿತ್ರರಚನೆ ಮಾಡಬಹುದು, ತಿಳಿತಲ್ವಾ? ಸೊ ಇದು ಈಜಿ ಇದೆ. ಮುಂದಿನ ಕ್ವಶನ್ ಒಂದರಲ್ಲೂ ಕೂಡ ಇದನ್ನೇ ಕೇಳಿದ್ದಾರೆ. ನೀವು ಎಣಿಕೆಯ ಸಂಖ್ಯೆಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಅಂದರೆ ಒಂದು ಒಂದು ಪ್ಲಸ್ ಎರಡು ಪ್ಲಸ್ ಒಂದು ಇದೇ ರೀತಿ ವರ್ಗ ಸಂಖ್ಯೆಯನ್ನು ನೀಡುತ್ತದೆ ಎಂಬುದಕ್ಕೆ ಇದೇ ರೀತಿಯ ಚಿತ್ರಾತ್ಮಕ ವಿವರಣೆಯನ್ನು ಕಂಡುಹಿಡಿಯಬಲ್ಲಿರಾ ಅಂತ ಕೇಳಿದ್ದಾರೆ. ಉತ್ತರ ಹೌದು, ನಾವು ವರ್ಗ ಸಂಖ್ಯೆಗಳನ್ನು ಪಡೆಯುತ್ತೇವೆ. ಒಂದು is equal to ಒಂದು, ಒಂದು ಪ್ಲಸ್ ಎರಡು ಪ್ಲಸ್ ಒಂದು is equal to ನಾಲ್ಕು, ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ಎರಡು ಪ್ಲಸ್ ಒಂದು ಒಂಬತ್ತು. ಇದೇ ರೀತಿ ಇಲ್ಲಿ ಒಂದರಿಂದ ನಾಲ್ಕು ಬರಿಬೇಕು, ನಾಲ್ಕರಿಂದ ಒಂದರ ತನ, ಅಂದ್ರೆ ಏರಿಕೆ ಕ್ರಮ ಇಳಿಕೆ ಕ್ರಮ ಹಿಂಗೆ ಬರೆದು ಒಂದು ನಾಲ್ಕು ಒಂಬತ್ತು ಹದಿನಾರು ಇಪ್ಪತ್ತೈದು ಸಿಗುತ್ತೆ. ಸೊ ಇದರಿಂದ ವಿನ್ಯಾಸವನ್ನು ನಾವು ಏನ್ ಮಾಡ್ತೀವಿ, one square two square three square four square five square, ಇದೇ ರೀತಿ ಇದು ಕಂಟಿನ್ಯೂ ಆಗುತ್ತೆ. ಸೊ ಇಲ್ಲೂ ಕೂಡ ವಿನ್ಯಾಸವನ್ನ ನಾನು ಮೊದಲೇ ಹೇಳಿದ ಹಾಗೆ ಒಂದಕ್ಕೆ ಒಂದು ಚೌಕ್ ಹಾಕಿ ಒಂದಂತ ಬರೀರಿ, ನಾಲ್ಕು ಡಾಟ್ಗಳಿಗೆ ಒಂದು ಚೌಕ್ ಹಾಕಿ ನಾಲ್ಕಂತ ಬರೀರಿ, ಒಂಬತ್ತು ಅದಾದ್ಮೇಲೆ ಹದಿನಾರು ಇಪ್ಪತ್ತೈದು ಅದಾದ್ಮೇಲೆ ಮೂವತ್ತಾರು, ಅದೇ ರೀತಿ ಅದು ಕಂಟಿನ್ಯೂ ಹಾಕೊಂಡು ಹೋಗುತ್ತೆ, ಆಯ್ತಲ್ವಾ?
ಸೊ ಇಲ್ಲಿ ಇಪ್ಪತ್ತೈದರ ತನ ನಾನು ಕೊಟ್ಟಿದ್ದೀನಿ. ಅದಾದ್ಮೇಲೆ ನೀವು ಇಲ್ಲಿ ಕೊನೆಗೆ ಲಾಸ್ಟ್ ಯಾವ್ದು ಬರುತ್ತೆ, ಒಂದರಿಂದ ಆರು ಬರಿಬೇಕು. ಆರರಿಂದ ಕೆಳಗಡೆ ಹಾಗೆ ಬರೆದ್ರೆ ಮೂವತ್ತಾರು ಆಗುತ್ತೆ. ಅದು ಕೂಡಿ ನೋಡೊಮ್ಮೆ ಅಷ್ಟೇ ಬರುತ್ತೆ, ತೀತಲ್ವಾ? ಸೊ ಇದು ಮೊದಲನೇ ಲೆಕ್ಕ. ಅದಾದ್ಮೇಲೆ ಇನ್ನು ಎರಡನೇ ಲೆಕ್ಕ. ನೀವು ರಚಿಸಿರುವ ಚಿತ್ರವನ್ನು ದೊಡ್ಡದಾಗಿ ಕಲ್ಪಿಸಿಕೊಂಡು ಅಥವಾ ಅಗತ್ಯವಿರುವಂತೆ ಭಾಗಶಃ ಚಿತ್ರಿಸಿ. ಭಾಗಶಃ ಅಂದ್ರೆ ನಾನಿಲ್ಲಿ ಭಾಗಶಃ ಚಿತ್ರ ಕೊಟ್ಟಿದ್ದೀನಿ. ಇದು ಹಾಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಮತ್ತೆ ಈ ಕಡೆನೂ ಏಳು ಬರಬೇಕು. ಸೊ ಹಂಗ್ ಬರ್ಕೊಂಡು ಹೋದ್ರೆ ಇದು ಎಲ್ಲಿ ತನ ಬರ್ಕೊಳ್ಬೇಕು, ನೂರರ ತನ. ಅದು ಬರೆಯಕ್ ಸಾಧ್ಯ ಇಲ್ಲ ಅಂದ್ರೆ ಒಂದ್ ಒಂದ್ ಪೇಜ್ ನಲ್ಲಿ. ಸೊ ಅದಕ್ಕೋಸ್ಕರ ನಾವೇನ್ ಮಾಡಿದೀವಿ, ಭಾಗಶಃ ಇದೇ ರೀತಿ ಅದು ಕಂಟಿನ್ಯೂ ಆಗುತ್ತೆ. ಇವಾಗ ಆರಕ್ಕೆ ಬಂತಲ್ಲ, ಇಲ್ಲಿ ಏಳು ಏಳು, ಎಂಟು ಎಂಟು, ಒಂಬತ್ತು ಒಂಬತ್ತು ಹೀಗೆ ಹೋಗುತ್ತದು ಮುಂದೆ. ಉತ್ತರ ಇದು ಸಮ್ಮಮಿತಿಯ ಸಮ್ಮಿತಿಯ ಮಾದರಿಯಾಗಿದೆ. ಇದು ಒಂದರಿಂದ ನೂರರವರೆಗೆ ಹೆಚ್ಚುತ್ತಿರುವ ಅನುಕ್ರಮ ಮತ್ತು ನಂತರ ತೊಂಬತ್ತೊಂಬತ್ತರಿಂದ ಒಂದರವರೆಗೆ, ಅಂದ್ರೆ ಒಂದರಿಂದ ನೂರರ ತನ ಬರಿಬೇಕು, ನೂರದ ಮುಂದೆ ಮತ್ತೆ ತೊಂಬತ್ತೊಂಬತ್ತು, ತೊಂಬತ್ತೆಂಟು, ಇದೇ ರೀತಿ ಮೂರು ಎರಡು ಒಂದು ಹೀಗೆ ಬರಿಬೇಕು. ಆಯ್ತಾ? ಕಡಿಮೆ ಆಗುವ ಅನುಕ್ರಮವಾಗಿದೆ. ಇವಾಗ ಅವ್ರು ಕೊಟ್ಟಿರೋದು ಇಲ್ಲಿ ಕೊಟ್ಟಿದ್ದಾರೆ, ಒಂದು ಪ್ಲಸ್ ಎರಡು ಪ್ಲಸ್ ಮೂರು ನಾಲ್ಕು ಐದು ಹೀಗೆ ಬರುತ್ತೆ. ತೊಂಬತ್ತೊಂಬತ್ತು ನೂರು ತೊಂಬತ್ತೊಂಬತ್ತು ತೊಂಬತ್ತೆಂಟು ತೊಂಬತ್ತೇಳು ಮೂರು ಎರಡು ಒಂದು ಹೀಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ನಾವು ಹಂತ ಹಂತವಾಗಿ ಲೆಕ್ಕಾಚಾರ ಮಾಡೋಣ. ಒಂದರಿಂದ ನೂರರವರೆಗೆ ಸಂಖ್ಯೆಗಳ ಮೊತ್ತ ಇಲ್ಲಿಂದ ಇಲ್ಲಿಯವರೆಗೂ ಎಷ್ಟು ಮೊತ್ತ ಆಗುತ್ತೆ ಅದನ್ನ ಕಂಡುಹಿಡಿಯೋದು ಹೇಗೆ? ನೂರು ಗುಣಿಲೆ ನೂರ ಒಂದು ಡಿವೈಡೆಡ್ ಬೈ ಎರಡು, ಐದು ಸಾವಿರದ ಐವತ್ತಾಗುತ್ತೆ. ಆಯ್ತಾ? ಒಂದರಿಂದ ತೊಂಬತ್ತೊಂಬತ್ತರವರೆಗೆ ಅಂದ್ರೆ ಒಂದರಿಂದ ಇಲ್ಲಿ ತನ ತೊಂಬತ್ತೊಂಬತ್ತು, ಇದನ್ನ ಕೂಡಿಸು ಅಂದ್ರೆ ಸಂಖ್ಯೆಗಳ ಮೊತ್ತ ಕಂಡುಹಿಡಿಬೇಕು. ಎಷ್ಟಾಗುತ್ತೆ? ತೊಂಬತ್ತೊಂಬತ್ತು ಇಂಟು ನೂರು ಡಿವೈಡೆಡ್ ಬೈ ಎರಡು, ನಾಲ್ಕು ಸಾವಿರದ ಒಂಬತ್ನೂರ ಐವತ್ತಾಗುತ್ತೆ. ಆಯ್ತಾ? ಒಟ್ಟು ಮೊತ್ತ ಎಷ್ಟಾಗುತ್ತೆ? ಐವತ್ತು, ಐದ್ ಸಾವಿರದ ಐವತ್ತು, ಒಂಬತ್ತು ಸಾವಿರ, ನಾಲ್ಕು ಸಾವಿರದ ಒಂಬತ್ನೂರ ಐವತ್ತು ಎಷ್ಟಾಗುತ್ತೆ? ಹತ್ತು ಸಾವಿರ ಆಗುತ್ತೆ. ಅಂತಿಮ ಉತ್ತರ ಹತ್ತು ಸಾವಿರ. ಇದರ ಉತ್ತರ ಎಷ್ಟಾಗುತ್ತೆ? ಹತ್ತು ಸಾವಿರ. ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಅದಾದ್ಮೇಲೆ ಇದು ಭಾಗಶಃ ಚಿತ್ರ. ಇದೇ ರೀತಿ ಹೀಗೆ ಮಾಡ್ಕೊಂಡು ಹೋದ್ರೆ ಕೊನೆಗೆ ನೂರು ಡಾಟ್ಗಳು ಈ ಈ ಒಂದು ರೋನಲ್ಲಿ, ನೂರು ಡಾಟ್ಗಳು ಈ ರೋನಲ್ಲಿ ಬಂದ್ರೆ ನಮಗೆ ಉತ್ತರ ಸಿಗುತ್ತೆ ಹತ್ತು ಸಾವಿರ ಡಾಟ್ಗಳಾಗಿರುತ್ತವೆ. ತೀತಲ್ವಾ? ಅದಾದ್ಮೇಲೆ ಇನ್ನು ಮೂರನೆಯ ಪ್ರಶ್ನೆ, ನೀವು ಎಲ್ಲ ಒಂದರ ಶ್ರೇಣಿಯನ್ನು ಏರಿಕೆ ಕ್ರಮದಲ್ಲಿ ಕೂಡುವುದು ಆರಂಭಿಸಿದಾಗ ಯಾವ ಶ್ರೇಣಿ ಪಡೆಯುವಿರಿ? ನೀವು ಎಲ್ಲ ಒಂದರನ್ನು ಶ್ರೇಣಿ ಎಲ್ಲ ಒಂದರ ಶ್ರೇಣಿಯನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಕೂಡಿದಾಗ ನಿಮಗೆ ಯಾವ ಶ್ರೇಣಿ ದೊರೆಯುತ್ತದೆ? ಉತ್ತರ ಇಲ್ಲೇನಿದೆ ಅಂದ್ರೆ ಎಲ್ಲ ಉತ್ತರ ಒಂದು ನೋಡೋಣ ಮೊದಲು. ಉತ್ತರ ಎರಡು ಬರುತ್ತೆ. ಎರಡಂದ್ರೆ ಇದು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ. ಎಲ್ಲ ಒಂದರ ಶ್ರೇಣಿಯನ್ನು ಏರಿಕೆ ಕ್ರಮದಲ್ಲಿ ಕೂಡಲು ಕೂಡುವುದಕ್ಕೆ ಆರಂಭಿಸಿದಾಗ ಉದಾಹರಣೆ ಒಂದು ಪ್ಲಸ್ ಒಂದು, ಒಂದು ಪ್ಲಸ್ ಒಂದು ಎರಡು, ಒಂದು ಪ್ಲಸ್ ಒಂದು ಪ್ಲಸ್ ಒಂದು ಮೂರು, ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಒಂದು ಎರಡು ಮೂರು ನಾಲ್ಕು ಐದು ಸಿಗುತ್ತೆ. ಹೀಗೆ ಮುಂದುವರಿಯುತ್ತದೆ. ಆದ್ದರಿಂದ ಈ ಶ್ರೇಣಿಯು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಅಂದರೆ ಸ್ವಾಭಾವಿಕ ಸಂಖ್ಯೆಗಳ ಶ್ರೇಣಿ ಪಡೆಯುತ್ತೇವೆ. ಇಲ್ಲಿ ಕೇಳಿದ್ದಾರೆ ಯಾವ ಶ್ರೇಣಿ ದೊರೆಯುತ್ತದೆ.
ನ್ಯಾಚುರಲ್ ನಂಬರ್ಸ್ ಸೀಕ್ವೆನ್ಸ್ ಅಂತ ಹೇಳ್ಬಹುದು, ತಿಳಿತಲ್ವಾ? ಸೊ ಅದೇ ರೀತಿ ಉತ್ತರ ಎರಡು ಕೇಳಿದ್ದಾರೆ. ಅಂದ್ರೆ ಇಲ್ಲಿ ನೋಡಿ, ಇದು ಮೊದಲನೇದು ಏರಿಕೆ ಕ್ರಮದಲ್ಲಿ ಅಷ್ಟೇ ಹೇಳಿದ್ದಾರೆ, ಇನ್ನು ಇಳಿಕೆ ಕ್ರಮದಲ್ಲಿ ಕೂಡ ಕೇಳಿದ್ದಾರೆ. ಅಂದ್ರೆ ನಾವು ಏರಿಕೆ ಕ್ರಮ, ಇದು ಏರಿಕೆ ಏರಿಕೆ ಆಗುತ್ತೆ, ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ನೋಡೋಣ. ಇನ್ನು ಉತ್ತರ ಎರಡು, ಒಂದರ ಶ್ರೇಣಿಯನ್ನು ಇಳಿಕೆ ಕ್ರಮದಲ್ಲಿ ಕೂಡಿದಾಗ, ಅಂದರೆ ಹಿಂದುಳಿದ ಕ್ರಮದಲ್ಲಿ ಒಂದು ಪ್ಲಸ್ ಒಂದು ಪ್ಲಸ್ ಒಂದು ಪ್ಲಸ್ ಒಂದು ಐದು ಆಯ್ತಾ? ನಾಲ್ಕು ಸಲ ಕೂಡಿ, ಮೂರು ಸಲ ಕೂಡಿ, ಎರಡು ಸಲ, ಒಂದ್ ಸಲ, ಅಂದರೆ n n minus one n minus two dash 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 ಒಂದರವರೆಗೆ ಬರುವವರೆಗೂ. ಅಂದ್ರೆ ನೀವು ಇಲ್ಲಿ ಒಂದರ ಎಲ್ಲ ಶ್ರೇಣಿಯನ್ನು ಇಳಿಕೆ ಕ್ರಮದಲ್ಲಿ ಕೂಡಿದಾಗ, ಎನ್ ಅಂದ್ರೆ ನೀವು ನೂರು ತಗೊಂಡ್ರೆ ಅಂತ ತಿಳಿರಿ, ನೂರು ನೂರು ಮೈನಸ್ ಒಂದು ಎಷ್ಟಾಗುತ್ತೆ? ತೊಂಬತ್ತೊಂಬತ್ತು, ತೊಂಬತ್ತೊಂಬತ್ತು, ಅದಾದ್ಮೇಲೆ ನೂರು ಮೈನಸ್ ಎರಡು ತೊಂಬತ್ತೆಂಟು, ಅಂದ್ರೆ ನೂರು ತೊಂಬತ್ತೊಂಬತ್ತು ತೊಂಬತ್ತೆಂಟು. ಇದು ಇಳಿಕೆ ಕ್ರಮದಲ್ಲಿ ಕೂಡಿದಾಗ ಸೊ ಅದು ಇಳ್ಕೊಂಡು ಇಳಿಕೆ ಕ್ರಮದಲ್ಲೇ ಶ್ರೇಣಿ ಬರುತ್ತದೆ. ಅದಾದ್ಮೇಲೆ ಇನ್ನು ನಾಲ್ಕನೇ ಪ್ರಶ್ನೆ ಏನಿದೆ, ಎಣಿಕೆಯ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಕೂಡಲು ಪ್ರಾರಂಭಿಸಿದಾಗ ನೀವು ಯಾವ ಶ್ರೇಣಿಯನ್ನು ಪಡೆಯುವಿರಿ? ಒಂದು ಸಣ್ಣ ಚಿತ್ರಾತ್ಮಕ ವಿವರಣೆಯನ್ನು ನೀಡಬಲ್ಲಿರಾ? ಉತ್ತರ, ಎಣಿಕೆ ಸಂಖ್ಯೆಗಳು ಅಂದರೆ ಒಂದು ಎರಡು ಮೂರು ನಾಲ್ಕು ಐದು ಇತ್ಯಾದಿ ಏರಿಕೆ ಕ್ರಮದಲ್ಲಿ ಸೇರಿಸುತ್ತಾ ಹೋದರೆ ನಮಗೆ ತ್ರಿಕೋನೀಯ ಸಂಖ್ಯೆಗಳು ಶ್ರೇಣಿ, ಅಂದ್ರೆ ತ್ರಿಕೋನೀಯ ಸಂಖ್ಯೆಗಳ ಶ್ರೇಣಿ ಸಿಗುತ್ತದೆ, ದೊರೆಯುತ್ತದೆ. ಟ್ರಯಾಂಗ್ಯುಲರ್ ನಂಬರ್ಸ್ ಅಂತ ಹೇಳಿ ಕರೀತಾರೆ. ಹಂತ ಹಂತವಾಗಿ ನೋಡೋಣ. ಒಂದು is equal to ಒಂದು, ಒಂದು ಪ್ಲಸ್ ಎರಡು ಮೂರು ಆಯ್ತು, ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಆರು ಆಯ್ತು, ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು ಹತ್ತಾಯ್ತು. ಇದೇ ರೀತಿ ಕೂಡ್ಕೊಂಡು ಹೋದರೆ ಅಂದರೆ ತ್ರಿಕೋನೀಯ ಸಂಖ್ಯೆಗಳ ಶ್ರೇಣಿ ನಮಗೆ ಸಿಗುತ್ತದೆ. ಒಂದು ಮೂರು ಆರು ಹತ್ತು ಹದಿನೈದು ಇಪ್ಪತ್ತೊಂದು ಇಪ್ಪತ್ತೆಂಟು. ಅವ್ರೇನ್ ಕೇಳಿದ್ದಾರೆ, ಒಂದು ಸಣ್ಣ ಚಿತ್ರಾತ್ಮಕ. ನೀವು ಕೂಡ ಇದನ್ನ ಕೈನಿಂದ ಡ್ರಾ ಮಾಡಿ, ನಾನು ಪುಸ್ತಕದಿಂದ ಪುಸ್ತಕದಿಂದ ತಗೊಂಡಿದ್ದೇನೆ. ಒಂದು ಮೂರು ಆರು ಡಾಟ್ಗಳನ್ನ ಹೀಗಿಡಬೇಕು, ಆಮೇಲೆ ಹತ್ತು, ಆಮೇಲೆ ಹದಿನೈದು. ಇವು ತ್ರಿಕೋನೀಯ ಸಂಖ್ಯೆಗಳನ್ನ ಪಡೆಯುತ್ತೇವೆ. ಯಾವ ಪಡೆಯುತ್ತೀರಿ ಕೇಳಿದಾರಲ್ವಾ, ತ್ರಿಕೋನೀಯ ಸಂಖ್ಯೆಗಳನ್ನು ಪಡೆಯುತ್ತೇವೆ ಮತ್ತು ಇದು ಚಿತ್ರಾತ್ಮಕ, ಸಣ್ಣ ಚಿತ್ರಾತ್ಮಕ ವಿವರಣೆ ಆಗಿದೆ. ಅದೇ ರೀತಿ ಇನ್ನು ಐದನೇ ಪ್ರಶ್ನೆ, ನೀವು ತ್ರಿಕೋನೀಯ ಸಂಖ್ಯೆಗಳ ಜೋಡಿಗಳನ್ನು ಕೂಡುತ್ತಾ ಹೋದಂತೆ ಏನಾಗುತ್ತೆ? ಅಂದರೆ ಒಂದು ಪ್ಲಸ್ ಮೂರು, ಮೂರು ಪ್ಲಸ್ ಆರು, ಅಂದ್ರೆ ಏನ್ ಮಾಡೋದು, ಇಲ್ಲಿ ತ್ರಿಕೋನೀಯ ಸಂಖ್ಯೆಗಳು ಒಂದು ಮೂರು ಆರು ಹತ್ತು ಹದಿನೈದು ಇದೆ ಅಲ್ವಾ? ಸೊ ಅದೇ ರೀತಿ ಅವ್ರೇನ್ ಹೇಳಿದ್ದಾರೆ, ಒಂದು ಮೂರು ಕೂಡೋದು, ಮತ್ತೆ ಮೂರು ಆರು ಕೂಡೋದು, ಆರು ಹತ್ತು ಕೂಡೋದು, ಹತ್ತು ಹದಿನೈದು, ಇವುಗಳನ್ನ ಹೀಗೆ ತೆಗೆದುಕೊಂಡು ಹೋದ್ರೆ ನೀವು ಯಾವ ಶ್ರೇಣಿಯನ್ನು ಪಡೆಯುವಿರಿ, ಏಕೆ? ಅವುಗಳ ನೀವು ಅದನ್ನು ಚಿತ್ರದೊಂದಿಗೆ ವಿವರಿಸಬಹುದೇ? ಉತ್ತರ, ತ್ರಿಕೋನೀಯ ಸಂಖ್ಯೆಗಳ ಜೋಡಿಗಳನ್ನು ಕೂಡುತ್ತಾ ಹೋದರೆ ನಮಗೆ ಪೂರ್ಣ ವರ್ಗಗಳ ಶ್ರೇಣಿ ಅಂದ್ರೆ ಪರ್ಫೆಕ್ಟ್ ಸ್ಕ್ವೇರ್ ಸೀಕ್ವೆನ್ಸ್ ಸಿಗುತ್ತದೆ. ಅಂದ್ರೆ ಪೂರ್ಣ ವರ್ಗಗಳ ಶ್ರೇಣಿ ಸಿಗುತ್ತದೆ ಇವುಗಳನ್ನ ಕೂಡಿದ್ರೆ. ನೋಡೋಣ ವಿವರಣೆ. ಒಂದು ಪ್ಲಸ್ ಮೂರು ಎಷ್ಟಾಗುತ್ತೆ? ನಾಲ್ಕು. ಮೂರು ಪ್ಲಸ್ ಆರು ಒಂಬತ್ತು, ಆರು ಪ್ಲಸ್ ಹತ್ತು ಹದಿನಾರು, ಹತ್ತು ಪ್ಲಸ್ I ಹದಿನೈದು ಇಪ್ಪತ್ತೈದು ಸಿಗುತ್ತೆ. ಸೊ ಪೂರ್ಣ ವರ್ಗಗಳ ಶ್ರೇಣಿ ಏನಿದೆ? ನಾಲ್ಕು ಪ್ಲಸ್ ಒಂಬತ್ತು ಪ್ಲಸ್ ಹದಿನಾರು ಪ್ಲಸ್ ಇಪ್ಪತ್ತೈದು ಪ್ಲಸ್ ಮೂವತ್ತಾರು ಅಂತ ಇದೆ ಅಲ್ವಾ?
ಸೊ ಅದೇ ರೀತಿ ವರ್ಗಗಳನ್ನ ನೋಡೋಣ. ನಾಲ್ಕು ಡಾಟ್ ಇಡಿ, ಅದಾದ್ಮೇಲೆ ಒಂಬತ್ತು ಡಾಟು, ಅದಾದ್ಮೇಲೆ ಹದಿನಾರು ಡಾಟ್, ಅದಾದ್ಮೇಲೆ ಇಪ್ಪತ್ತೈದು ಡಾಟ್. ವರ್ಗಗಳು, ವರ್ಗ ಅಂದ್ರೆ ಸ್ಕ್ವೇರ್. ಇದನ್ನ ಚಟ್ ಚೌಕ್ ಬರುತ್ತೆ, ಕರೆಕ್ಟ್ ಆಗಿ ಸ್ಕ್ವೇರ್ ಬರುತ್ತೆ, ತಿಳಿತಲ್ವಾ? ಇದು ಐದನೇ ಪ್ರಶ್ನೆಯ ಉತ್ತರ. ಅದಾದ್ಮೇಲೆ ಆರನೇ ಪ್ರಶ್ನೆ, ನೀವು ಒಂದರಿಂದ ಆರಂಭಿಸಿ ಎರಡರ ಘಾತಗಳನ್ನು ಕೂಡಿದಾಗ ಏನಾಗುತ್ತದೆ? ಅಂದರೆ ಒಂದು, ಒಂದು ಪ್ಲಸ್ ಎರಡು, ಒಂದು ಪ್ಲಸ್ ಎರಡು ಪ್ಲಸ್ ನಾಲ್ಕು, ಒಂದು ಪ್ಲಸ್ ಎರಡು ಪ್ಲಸ್ ನಾಲ್ಕು ಪ್ಲಸ್ ಎಂಟನ್ನು ತೆಗೆದುಕೊಳ್ಳಿ. ಈಗ ಪ್ರತಿ ಸಂಖ್ಯೆಗೆ ಒಂದನ್ನು ಸೇರಿಸಿ ನಿಮಗೆ ಯಾವ ಸಂಖ್ಯೆ ದೊರೆಯುತ್ತದೆ? ಇದು ಏಕೆ ಹೀಗೆ? ಮೊದಲೇನ್ ಮಾಡೋಣ ನಾವು, ಉತ್ತರ ಎರಡರ ಘಾತಗಳನ್ನ ನೋಡೋಣ. ಎರಡು ಪವರ್ ಸೊನ್ನೆ, ಟೂ ಪವರ್ ಝೀರೋ ಅಂದ್ರೆ ಎರಡರ ಘಾತ ಸೊನ್ನೆ ಒಂದು, ಎರಡರ ಘಾತ ಒಂದು ಎರಡು, ಎರಡರ ಘಾತ ಎರಡು ನಾಲ್ಕಾಗುತ್ತೆ, ಎರಡರ ಘಾತ ಮೂರು ಅಂದ್ರೆ ಎರಡನ್ನ ಮೂರು ಸರಿ ಗುಣಿಸಬೇಕು ಎಂಟಾಗುತ್ತೆ, ಎರಡನ್ನ ನಾಲ್ಕು ಸರಿ ಗುಣಿಸಿದಾಗ ಹದಿನಾರು ಆಗುತ್ತೆ. ಓಕೆ, ಸೊ ಇದು ಘಾತಗಳದು. ಇಲ್ಲಿ ಏನು ಹೇಳಿದರೆ ಎರಡರ ಘಾತಗಳು, ಇವು ಎರಡರ ಘಾತಗಳದು. ಒಂದರಿಂದ ಆರಂಭಿಸಿ ಎರಡರ ಘಾತಗಳನ್ನು ಕೂಡಿದಾಗ ಒಂದು ಕೂ ಒಂದು ತಗೊಳ್ಳಿ ಮೊದಲು, ಒಂದು ಪ್ಲಸ್ ಎರಡು ಮೂರು, ಏಳು, ಹದಿನೈದು, ಮೂವತ್ತೊಂದು ಬರುತ್ತೆ. ನಮಗೆ ಸಿಗುವ ಶ್ರೇಣಿ, ಇದರಿಂದ ಯಾವ ಶ್ರೇಣಿ ಸಿಗುತ್ತೆ? ಒಂದು, ಇಲ್ಲಿ ಮೂರೊಂದು ಮಿಸ್ ಆಗಿದೆ, ಮೂರು, ಏಳು, ಹದಿನೈದು, ಮೂವತ್ತೊಂದು. ಇಲ್ಲಿ ಮೂರೊಂದು ಬರ್ಕೊಳ್ಳಿ, ಮೂರು, ಇಲ್ಲಿ ಮೂರೊಂದು ಬರ್ಕೊಳ್ಳಿ. ನಿಮಗೆ ಸಿಕ್ಕ ಶ್ರೇಣಿಯು ಪ್ರತಿ ಸಂಖ್ಯೆಗೆ ಒಂದನ್ನು ಸೇರಿಸಿದಾಗ, ಅವ್ರ ಮುಂದೆ ಏನು ಹೇಳ್ತಾ ಇದ್ದಾರೆ, ಈಗ ಈ ಪ್ರತಿ ಸಂಖ್ಯೆಗೆ ಒಂದನ್ನು ಸೇರಿಸಿ ಅಂತ ಇದೆ, ತಿಳಿತಲ್ವಾ? ಸೊ ಅದೇ ರೀತಿ ಒಂದನ್ನ ಸೇರಿಸ್ಕೊಂಡು ಹೋದ್ರೆ ನಮಗೆ ದೊರೆಯುವ ಸಂಖ್ಯೆ ಎರಡು, ಎಂಟು, ಹದಿನಾರು, ಮೂವತ್ತಾರು. ಆದ್ದರಿಂದ ಈ ಸಂಖ್ಯೆಗಳು ಯಾವುದೇ ನಿರ್ದಿಷ್ಟ ಗಣಿತ ಶ್ರೇಣಿಗೆ ಸೇರದ ಸಂಖ್ಯೆಗಳ ಗುಂಪು ಎಂದು ಹೇಳಬಹುದು. ಅವುಗಳಲ್ಲಿ ಕೆಲವು ಘಾತ ಸಂಖ್ಯೆ ಇವೆ, ಪೂರ್ಣ ವರ್ಗ ಸಂಖ್ಯೆಗಳು ಕೂಡ ಇವೆ, ಅಥವಾ ಘನ ಸಂಖ್ಯೆಗಳು ಕೂಡ ಇವೆ. ಆದ್ದರಿಂದ ಹೆಚ್ಚು ನಿರ್ದಿಷ್ಟ ವಿನ್ಯಾಸ ಇಲ್ಲಿ ಕಂಡು ಬರುವುದಿಲ್ಲ. ಎಲ್ಲಿ? ಆರನೇ ಕ್ವಶನ್ ನಲ್ಲಿ. ಇನ್ನು ಏಳನೇ ಕ್ವಶನ್, ನೀವು ತ್ರಿಕೋನೀಯ ಸಂಖ್ಯೆಗಳನ್ನು ಆರರಿಂದ ಗುಣಿಸಿ ಅವುಗಳಿಗೆ ಒಂದನ್ನು ಕೂಡಿದಾಗ ಏನಾಗುತ್ತೆ? ಯಾವ ಶ್ರೇಣಿಯನ್ನು ಪಡೆಯುವಿರಿ? ಅದನ್ನು ಚಿತ್ರದೊಂದಿಗೆ ವಿವರಿಸಬಲ್ಲಿರಾ? ಉತ್ತರ, ತ್ರಿಕೋನೀಯ ಸಂಖ್ಯೆಗಳು ಒಂದು, ಮೂರು, ಆರು, ಹತ್ತು, ಹದಿನೈದು, ಇಪ್ಪತ್ತೊಂದು. ಓಕೆ, ಈ ಸಂಖ್ಯೆಗಳಿಗೆ ಆರರಿಂದ ಗುಣಿಸಿ, ಇವುಗಳಿಗೆಲ್ಲಕ್ಕೂ ಆರರಿಂದ ಗುಣಿಸಿ ಒಂದು ಶ್ರೇಣಿ ಬರುತ್ತೆ. ತ್ರಿಕೋನೀಯ ಸಂಖ್ಯೆಗಳಿಗೆ ಆರರಿಂದ ಗುಣಿಸಿದಾಗ ಬರುವ ಶ್ರೇಣಿ ಆರು, ಹದಿನೆಂಟು, ಮೂವತ್ತಾರು, ಅರವತ್ತು, ತೊಂಬತ್ತು, ನೂರ ಇಪ್ಪತ್ತಾರು. ಇವಾಗ ಸಿಕ್ಕ ಶ್ರೇಣಿಗೆ ಒಂದನ್ನು ಕೂಡಿಸಿದಾಗ ಆರು ಪ್ಲಸ್ ಒಂದು ಏಳು, ಇವುಗಳಿಗೆ ಒಂದೊಂದನ್ನ ಕೂಡಿಸ್ಕೊಂಡು ಹೋಗ್ಬೇಕು. ಆರು ಪ್ಲಸ್ ಒಂದು ಏಳು, ಹದಿನೆಂಟು ಪ್ಲಸ್ ಒಂದು ಹತ್ತೊಂಬತ್ತು. ಇದೇ ರೀತಿ ನಾವು ಪಡೆಯುವ ಶ್ರೇಣಿ ಏಳು, ಹತ್ತೊಂಬತ್ತು, ಮೂವತ್ತೇಳು, ಅರವತ್ತೊಂದು, ತೊಂಬತ್ತೊಂದು, ನೂರ ಇಪ್ಪತ್ತೇಳು. ಆದ್ದರಿಂದ ಈಗ ಸಿಕ್ಕ ಶ್ರೇಣಿಯನ್ನು ನಾವು ಷಡ್ಭುಜ ಸಂಖ್ಯೆಗಳು ಎಂದು ಕರೆಯುತ್ತೇವೆ. ಅದನ್ನ ಚಿತ್ರರೂಪಗಳಲ್ಲಿ ಇದನ್ನು ಚಿತ್ರದೊಂದಿಗೆ ವಿವರಿಸಬಲ್ಲಿರ ನೋಡಿ. ಒಂದು, ಅದಾದ್ಮೇಲೆ ಏಳು, ಅದಾದ್ಮೇಲೆ ಹತ್ತೊಂಬತ್ತು, ಅದಾದ್ಮೇಲೆ ಮೂವತ್ತೇಳು. ಸೊ ಇದು ಚಿತ್ರಗಳು. ಇದು ಏಳನೇ ಪ್ರಶ್ನೆಯ ಉತ್ತರ. ಅದೇ ರೀತಿ ಇನ್ನು ಎಂಟು, ನೀವು ಷಡ್ಭುಜ ಸಂಖ್ಯೆಗಳನ್ನು ಕೂಡಲು ಆರಂಭಿಸಿದಾಗ ಏನಾಗುತ್ತದೆ? ಅಂದರೆ ಒಂದು ಪ್ಲಸ್ ಒಂದು ಪ್ಲಸ್ ಏಳು ಪ್ಲಸ್ ಒಂದು ಪ್ಲಸ್ ಏಳು ಪ್ಲಸ್ ಹತ್ತೊಂಬತ್ತು, ಇವುಗಳನ್ನ ಕೂಡ್ಕೊಂಡು ಹೋದ್ರೆ ಏನಾಗುತ್ತೆ? ನೀವು ಯಾವ ಶ್ರೇಣಿಯನ್ನು ಪಡೆಯುವಿರಿ? ಘನದ ಚಿತ್ರವನ್ನು ಬಳಸಿ ನೀವು ಅದನ್ನು ವಿವರಿಸಬಲ್ಲಿರಾ ಅಂತ ಇದೆ.
ಕೊಟ್ಟಿದ್ದಾರೆ ಚಿತ್ರ, ನೋಡ್ತೀನಿ ಮುಂದೆ ಇದೆ ಅದು, ಮತ್ತೆ ವಿವರಿಸ್ ವಿವರಣೆ ಮಾಡ್ತೀನಿ. ಉತ್ತರ, ಇವುಗಳನ್ನು ಹಂತ ಹಂತವಾಗಿ ಕೂಡಿಸೋಣ. ಒಂದು ಪ್ಲಸ್ ಒಂದು ಪ್ಲಸ್ ಏಳು ಪ್ಲಸ್ ಒಂದು ಪ್ಲಸ್ ಏಳು ಪ್ಲಸ್ ಹತ್ತೊಂಬತ್ತು. ಇದೇ ರೀತಿ ಹಂತ ಒಂದು ಸಂಖ್ಯೆಗಳ ಮೊತ್ತ ಏನ್ ಬರುತ್ತೆ? ಒಂದು, ಎಂಟು, ಇಪ್ಪತ್ತೇಳು, ಅರವತ್ನಾಲ್ಕು, ನೂರ ಇಪ್ಪತ್ತೈದು ಬರುತ್ತೆ. ಹಂತ ಎರಡು, ಈ ಸಂಖ್ಯೆಗಳನ್ನು ಗಮನಿಸಿ, ಆಯ್ತಾ? ಇವು ಬಂದು ನೋಡಿ, ಒಂದು, ಎಂಟು, ಇಪ್ಪತ್ತೇಳು, ಅರವತ್ನಾಲ್ಕು, ನೂರ ಇಪ್ಪತ್ತೈದು ಬರ್ಕೊಳ್ಳಿ. ಹಂತ ಮೂರು, ಪುನಃ ಬರೆಯೋಣ. ಒಂದು ಪವರ್ ಮೂರು ಅಂದ್ರೆ ಎರಡು ಪವರ್ ಮೂರು, ಮೂರು ಪವರ್ ಮೂರು, ನಾಲ್ಕು ಪವರ್ ನಾ ನಾಲ್ಕು ಪವರ್ ಮೂರು, ಐದು ಪವರ್ ಮೂರು. ಆದ್ದರಿಂದ ನೀಡಿದ ಶ್ರೇಣಿಯನ್ನು ಹಂತ ಹಂತವಾಗಿ ಸೇರಿಸಿದರೆ ನಿಮಗೆ ಘನಸಂಖ್ಯೆಗಳ ಶ್ರೇಣಿ ಕ್ಯೂಬಿಕ್ ನಂಬರ್ ಸೀಕ್ವೆನ್ಸ್ ದೊರೆಯುತ್ತದೆ. One cube, two cube, three cube, four cube, five cube, cube ನಲ್ಲಿ ಸಿಗುತ್ತದೆ. ಓಕೆ, ಸೊ ಅದಾದ್ಮೇಲೆ ಅವರೇನು ಹೇಳಿದ್ದಾರೆ, ಇದನ್ನ ಚಿತ್ರವನ್ನು ಬಳಸಿಕೊಂಡು ವಿವರಿಸಬಲ್ಲಿರಾ ಅಂತ ಹೇಳಿದ್ದಾರೆ. ಇಲ್ಲಿ ನೋಡೋಣ ಇನ್ನು ಉತ್ತರ. ಒಂದು ಸಂಖ್ಯೆಯನ್ನು ಮೂರು ಸಾರಿ ಗುಣಿಸಿದಾಗ ಸಿಗುವ ಉತ್ತರ ಒಂದು ಗುಣಿಲೆ ಒಂದು ಗುಣಿಲೆ ಒಂದು ಎಷ್ಟಾಗುತ್ತೆ? ಒಂದು. ಅದನ್ನು ಹೀಗೂ ಕೂಡ ಬರೆಯಬಹುದು, ಒಂದು ಕ್ಯೂಬ್ ಮೂರು, ಒನ್ ಕ್ಯೂಬ್ ಅಂತ ಬರಿಬಹುದು, ಆಯ್ತಾ? ಅದೇ ರೀತಿ ಎರಡು ಸಂಖ್ಯೆಯನ್ನ ಮೂರು ಸಾರಿ ಗುಣಿಸಿ ಎಂಟು ಬರುತ್ತೆ, ಅದನ್ನು ಎರಡು ಕ್ಯೂಬ್ ಅಂತ ಬರಿಬಹುದು. ಮೂರು ಸಂಖ್ಯೆ ಮೂರನ್ನು ಮೂರನ್ನು ಮೂರು ಸಂಖ್ಯೆಯನ್ನು ಮೂರು ಸಾರಿ ಗುಣಿಸಿದಾಗ ಬರುವ ಉತ್ತರ ಇಪ್ಪತ್ತೇಳು, ಅದನ್ನು ಹೀಗೆ ಕೂಡ ಬರಿಬಹುದು, ಮೂರು ಘಾತ ಮೂರು. ಇದು ಕೂಡ ಹಾಗೆ ನಾಲ್ಕು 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 ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು, ಇದನ್ನು ಕೂಡ ನಾಲ್ಕು ಘಾತ ಮೂರು. ಮೂರು ಆಯಾಮಗಳಲ್ಲಿ ತ್ರೀ ಡೈಮೆನ್ಷನ್ಸ್ ತ್ರೀ ಡಿ ಅದೇ ಸಂಖ್ಯೆಯ ಪೊಟ್ಟಣವನ್ನು ಎಣಿಸಬೇಕು. ಅಂದ್ರೆ ನಿಮಗೆ ಹೇಳ್ತೀನಿ, ಇಲ್ಲಿ ಹೇಳಿದ್ದಾರೆ, ಅದನ್ನು ನೀವು ವಿವರಿಸಬಲ್ಲಿರಾ ಅಂತ. ಮೊದಲನೇದು ಒಂದಿದೆ, ಒಂದು ಪೊಟ್ಟಣ ತಯಾರು ಮಾಡಿ ಚಿಕ್ಕದು, ಮುಗೀತು. ಅದಾದ್ಮೇಲೆ ಇನ್ನು ಎರಡನೇದು ಬರುತ್ತೆ, ಎಂಟು ಬರಬೇಕು, ಆಯ್ತಾ? ಈ ಕಡೆ ಎರಡು ತಗೊಳ್ಳಿ, ಈ ಕಡೆ ಎರಡು ತಗೊಳ್ಳಿ, ಈ ಕಡೆ ಎರಡು ತಗೊಳ್ಳಿ. ಓಕೆ, ಎರಡು, ಇಲ್ಲಿ ಎರಡು, ಇವು ಎರಡು, ಅವುಗಳು ತುಂಬಿರಬೇಕಷ್ಟೆ. ಅದಾದ್ಮೇಲೆ ಮೂರು ನೋಡಿ, ಈ ಕಡೆ ಮೂರು, ಒಂದು ಎರಡು ಮೂರು, ಒಂದು ಎರಡು ಮೂರು, ಒಂದು ಎರಡು ಮೂರು. ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು. ಇದು ಕ್ಯೂಬ್ ಅಂತ ಹೇಳಿ ಕರೀತಾರೆ. ತ್ರೀ ಡೈಮೆನ್ಷನ್, ಮೂರು ಆಯಾಮಗಳಲ್ಲಿ ಅದೇ ಸಂಖ್ಯೆ ಪೊಟ್ಟಣವನ್ನು ಎಣಿಸಬೇಕು. ಸೊ ಇದು ಉತ್ತರ. ಅದಾದ್ಮೇಲೆ ಒಂಬತ್ತು, ಕೋಷ್ಟಕ ಒಂದರಲ್ಲಿನ ಶ್ರೇಣಿಗಳಲ್ಲಿನ ಮತ್ತು ಅವುಗಳ ನಡುವೆ ನಿಮ್ಮದೇ ಆದ ವಿನ್ಯಾಸಗಳು ಅಥವಾ ಸಂಬಂಧಗಳನ್ನು ಹುಡುಕಿ, ಅವು ಏಕೆ ಹೀಗೆ ಎಂಬುದನ್ನು ಚಿತ್ರದೊಂದಿಗೆ ಅಥವಾ ಬೇರೆ ರೀತಿಯಲ್ಲಿ ನೀವು ವಿವರಿಸಬಹುದೇ ಅಂತ ಕೇಳಿದ್ದಾರೆ. ಹೌದು, ವಿವರಿಸಬಹುದು.
ಕೋಷ್ಟಕ ಒಂದು ಸಂಖ್ಯಾ ಶ್ರೇಣಿಗಳ ಉದಾಹರಣೆ, ಇದನ್ನ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ, ಇದನ್ನ ತಗೊಳ್ಳಿ. ಅದಾದ್ಮೇಲೆ ನಾವಿನ್ನು ವಿನ್ಯಾಸಗಳನ್ನ ರಚಿಸೋಣ. ಉತ್ತರ ಕೋಷ್ಟಕ ಒಂದರಲ್ಲಿನ ಚಿತ್ರಗಳ ವಿನ್ಯಾಸಗಳು. ಕೋಷ್ಟಕ ಎರಡರಲ್ಲಿ ಅವುಗಳ ವಿನ್ಯಾಸಗಳನ್ನ ಕೊಟ್ಟಿದ್ದಾರೆ. ಕೋಷ್ಟಕ ಎರಡು ಚಿತ್ರಗಳ ಮೂಲಕ ಕೆಲವು ಸಂಖ್ಯಾ ಶ್ರೇಣಿಗಳನ್ನು ಪ್ರತಿನಿಧಿಸುವುದು. ಇವು ಇಷ್ಟೆಲ್ಲ ಕೊಟ್ಟಿದ್ದಾರೆ ಆಯ್ತಾ. ಸೊ ಅದಾದ್ಮೇಲೆ ಈ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks, video ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು. Thanks for watching. School Tech Karnataka YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರೆಯಬೇಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ತಪ್ಪದೆ ಶೇರ್ ಮಾಡಿರಿ.